ಪ್ಯಾಂಕ್ರಿಯಾಸ್ ಒಂದು ಇಮೋಷನಲ್ ಆರ್ಗನ್ ಅಂತ. ನಮಗೆ ಉಂಟಾಗ್ತಿರುವ ಸ್ಟ್ರೆಸ್ಸಿಂದನೇ ಶುಗರ್ ನಮ್ಮ ಬ್ಲಡ್ಡಲ್ಲಿ, ಯೂರಿನಲ್ಲಿ ಹೈ ಆಗ್ತಾ ಇದೆ. ಮೂರು ಜನದಲ್ಲಿ ಒಬ್ಬರಿಗೆ ಶುಗರ್ ಇದೆ ಅಂತ ಅಲ್ಲಿವರೆಗೆ ತೊಂದರೆ ಆಗಿದೆ ಅಲ್ವಾ? ಮಾತ್ರೆಯಿಂದ ಇನ್ಸುಲಿನ್ ಅನ್ನು ಪ್ರೊಡಕ್ಷನ್ ಸರಿ ಮಾಡ್ಬೋದಾ? ಅಥವಾ ಜೀವನ ಪೂರ್ತಿ ಮಾತ್ರೆ ತಿಂತಾ ಇದ್ರೆ ಏನೂ ತೊಂದರೆ ಆಗೋದಿಲ್ವಾ? ಹಾಗೆ ಆಗುತ್ತೆ, ಎಲ್ರಿಗೂ ಆಗುತ್ತಲ್ವಾ? ನ್ಯಾಚುರಲ್ ಹೀಲಿಂಗ್ ಅಲ್ಲಿ ಶುಗರ್ ಅನ್ನ ಕಡಿಮೆ ಮಾಡ್ಕೋಬೇಕು ವಿನಃ ನೀವು ಒಂದು ಸಪ್ರೆಸ್ ಮಾಡಿದ್ರೆ ನೆಕ್ಸ್ಟ್ ಡೇಗೆನೆ ಅದು ಮುನ್ನೂರು, ನಾನೂರು, ಐನೂರು ಆ ತರ ಜಾಸ್ತಿ ಆಗುತ್ತೆ. ಪರ್ಟಿಕ್ಯುಲರ್ ಬೀಜ ಮಂತ್ರಗಳ ಉಚ್ಚಾರಣೆ ಮಾಡುವಂಥದ್ದು, ಪೆಲ್ವಿಕ್ ರೀಜನ್ ಇಂದ ಮಣಿಪುರ ಅಂದ್ರೆ ಹೊಟ್ಟೆ ರೀಜನ್ ಅಲ್ಲಿ ಬರುವಂತ ಒಂದು ನರ್ವ್ ಸೆಂಟರ್ ಇರುತ್ತೆ, ಅದನ್ನ ಎನರ್ಜೈಸ್ ಮಾಡಬೇಕು. ಅಪಾನ ಮುದ್ರಾ, ಇದನ್ನ ಒಂದು ಇಪ್ಪತ್ತು ನಿಮಿಷ ಈ ತರ ಕೂತ್ಕೊಂಡು ಡೀಪ್ ಆಗಿ ಉಸಿರು ತಗೊಳ್ಳೋದು ಬಿಡೋದು ಮಾಡ್ತಾ ಕೂತ್ಕೋಬೇಕು. ಎಲ್ರಿಗೂ ನಮಸ್ಕಾರ, ನಾನು Dr. Latha Shekhar. ಈಗ ಮೂರು ಜನದಲ್ಲಿ ಒಬ್ಬರಿಗೆ ಶುಗರ್ ಇದೆ ಅಂತ ಅಲ್ಲಿವರೆಗೆ ತೊಂದರೆ ಆಗಿದೆ ಅಲ್ವಾ? ಭಾರತ ಎರಡನೇ ಸ್ಥಾನ ಅಂತ ಹೇಳ್ತಾರೆ. ಸೊ ಯಾಕೆ ಅಷ್ಟೊಂದು ಪ್ರಾಬ್ಲಮ್ ಆಗ್ತಿದೆ? ಪ್ಯಾಂಕ್ರಿಯಾಸ್ ಒಂದು ಇಮೋಷನಲ್ ಆರ್ಗನ್ ಅಂತ. ನಮಗೆ ಉಂಟಾಗ್ತಿರುವ ಸ್ಟ್ರೆಸ್ಸಿಂದನೇ ಶುಗರ್ ನಮ್ಮ ಬ್ಲಡ್ಡಲ್ಲಿ, ಯೂರಿನಲ್ಲಿ ಹೈ ಆಗ್ತಾ ಇದೆ. ಸೆಲ್ಲಿಗೆ ಎನರ್ಜಿ ಬೇಕಿರುತ್ತೆ, ಅದು ಕ್ಲೋಸ್ ಆಗುತ್ತೆ. ಗ್ಲೂಕೋಸ್ ಬಂದಾಗ ಆಗ ಎನರ್ಜಿ ಡ್ರೈನ್ ಆಗುತ್ತೆ, ಬಾಯಾರಿಕೆ, ಹಸಿವೆ ಹೆಚ್ಚಾಗ್ತಾ ಹೋಗುತ್ತೆ. ಸೊ ನೀವು ಮಾತ್ರೆಯಿಂದ ಇನ್ಸುಲಿನ್ ಅನ್ನು ಪ್ರೊಡಕ್ಷನ್ ಸರಿ ಮಾಡ್ಬೋದಾ? ಅಥವಾ ಜೀವನ ಪೂರ್ತಿ ಮಾತ್ರೆ ತಿಂತಾ ಇದ್ರೆ ಏನೂ ತೊಂದರೆ ಆಗೋದಿಲ್ವಾ? ಹಾಗೆ ಆಗುತ್ತೆ, ಎಲ್ರಿಗೂ ಆಗುತ್ತಲ್ವಾ? ನಿಮ್ಗೆ ಗೊತ್ತಿದೆ ಏನಾಗುತ್ತೆ ಅಂತ. Retinopathy, neuropathy, heart problem, kidney problem ಎಲ್ಲ ತೊಂದರೆ ಆಗುತ್ತೆ. ಕಣ್ಣು, ಹಾರ್ಟು, ಕಿಡ್ನಿ ಏನು ಉಳಿಯಲ್ಲ ಅಂದಾಗ ನೀವು ಮಾತ್ರೆ ತಗೊಂಡು ಏನು ಪ್ರಯೋಜನ? ಸೊ ನ್ಯಾಚುರಲ್ ಹೀಲಿಂಗಲ್ಲಿ ಶುಗರನ್ನು ಕಡಿಮೆ ಮಾಡ್ಕೋಬೇಕು ವಿನಃ ನೀವು ಒಂದು ಸಪ್ರೆಸ್ ಮಾಡಿದ್ರೆ ನೆಕ್ಸ್ಟ್ ಡೇಗೆನೆ ಅದು ಅದನ್ನು ಬಿಟ್ಟರೆ ಮುನ್ನೂರು, ನಾನ್ನೂರು, ಐನೂರು ಆ ಥರ ಜಾಸ್ತಿ ಆಗುತ್ತೆ. ಸೊ ಇದನ್ನ ಓವರಾಲ್ ಆಗಿ ನೀವು ನ್ಯಾಚುರಲ್ ಆಗಿ ಕಡಿಮೆ ಮಾಡ್ಕೋಬೇಕು ಅಂದರೆ ಕೆಲವೊಂದು ಗಿಡಮೂಲಿಕೆಗಳ ಸಹಾಯ ಕೂಡ ಬೇಕಾಗತ್ತೆ. ಜೊತೆಗೆ ನಿಮ್ಮ ಮೈಂಡನ್ನು ಸ್ಟ್ರೆಂಥನ್ ಮಾಡ್ಕೊಳ್ತಾ ಹೋಗಬೇಕು. ಸೊ ಇಲ್ಲಿ ನೀವು ಯೋಗಾಭ್ಯಾಸ, ವಾಕಿಂಗ್ ಇರ್ಬೋದು ಅಥವಾ ಮೆಡಿಟೇಷನ್ ಇರ್ಬೋದು, ಪರ್ಟಿಕ್ಯುಲರ್ ಬೀಜ ಮಂತ್ರಗಳ ಉಚ್ಚಾರಣೆ ಮಾಡುವಂಥದ್ದು, ಪೆಲ್ವಿಕ್ ರೀಜನ್ನಿಂದ ಮಣಿಪುರ ಅಂದರೆ ಹೊಟ್ಟೆ ರೀಜನಲ್ಲಿ ಬರುವಂಥ ಒಂದು ಏನು ನರ್ವ್ ಸೆಂಟರ್ ಇರುತ್ತೆ ಅದನ್ನು ಎನರ್ಜೈಸ್ ಮಾಡಬೇಕು. ಅದಕ್ಕೆ ಬೇಕಾದಷ್ಟು ಟೆಕ್ನಿಕ್ ಇರುತ್ತೆ, ಅದೆಲ್ಲ ಫಾಲೋ ಮಾಡಿದ್ರೆ ನ್ಯಾಚುರಲ್ ಆಗಿ sugar control ಬರುತ್ತೆ. ಇನ್ನೊಂದು ಇಂಪಾರ್ಟೆಂಟ್ ಮುದ್ರಾ ಅಂದರೆ ಅಪಾನ ಮುದ್ರಾ ಅಂತ ಕರೀತಾರೆ. ಇದನ್ನು ಒಂದು ಇಪ್ಪತ್ತು ನಿಮಿಷ, ಮೂವತ್ತು ನಿಮಿಷ ಈ ಥರ ಕೂತ್ಕೊಂಡು ಡೀಪಾಗಿ ಉಸಿರು ತಗೊಳ್ಳೋದು ಬಿಡೋದು ಮಾಡ್ತಾ ಕೂತ್ಕೋಬೇಕು. ಆಗ ಕಂಪ್ಲೀಟಾಗಿ ಮೈಂಡ್ ಕೂಡ ಕಾಮ್ ಆಗುತ್ತೆ, ಜೊತೆಗೆ ಡೈಜೆಷನ್ ಇಂಪ್ರೂವ್ ಆಗುತ್ತೆ, ಹಾಗೆಯೇ ಶುಗರ್ ಲೆವೆಲ್ ಕಂಟ್ರೋಲ್ ಬರ್ತಾ ಬರುತ್ತೆ. ಇನ್ನು ಆ್ಯಂಟಿ ಡಯಾಬಿಟಿಕಲ್ ಹರ್ಬ್ಸ್ ಅಂತ ಹೇಳ್ತೀವಿ, ಅಂದರೆ ಬಿಲ್ವಾ, ನೀಮು, ತುಳಸಿ, ಸ್ಟೀವಿಯಾ, ಸಪ್ತಚಕ್ರ ಇಂಥದ್ದು ಬೇಕಾದಷ್ಟಿದೆ. ಸೊ ಅದ್ರದ್ದು ಕಾಂಬಿನೇಷನ್ ತೊಗೊಂಡಾಗ ಕೂಡ ನ್ಯಾಚುರಲ್ಲಾಗಿ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ. ಓವರಾಲಾಗಿ ನಿಮಗೆ ಮಾತ್ರನೇ ಬೇಡ, ನಾವು ನ್ಯಾಚುರಲಾಗೆ ಸರಿಯಾಗಬೇಕು ಅಂದರೆ ಇದೆಲ್ಲ ಮಾಡಬೇಕು. ಜೊತೆಗೆ ಮುದ್ರಾಗಳ ಜೊತೆಗೆ ಕೆಲವೊಂದು ಮುದ್ರಾ ನ್ಯೂಮರಾಲಜಿ ಅಂತ ಕೆಲವೊಂದು ಸಂಖ್ಯೆಗಳನ್ನ ಕೊಡ್ತೀನಿ, ಅದು ಕೂಡ ತುಂಬ ಚೆನ್ನಾಗಿ ಸಂಪೋ ಸಪೋರ್ಟ್ ಮಾಡುತ್ತೆ ಫ್ಯೂಚರಲ್ಲಿ, ಅದನ್ನು ಕೂಡ ಹೇಳ್ಕೊಡ್ತೀನಿ. ಜೊತೆಗೆ ನೀವು ಮಂತ್ರಗಳ ಉಚ್ಚಾರಣೆ ಆಗಿರ್ಬೋದು, ಅಥವಾ ಪ್ರಾಣಾಯಾಮ ಆಗಿರ್ಬೋದು, ಅಥವಾ ಪ್ರೆಷರ್ ಪಾಯಿಂಟ್ಸನ್ನು ಆ್ಯಕ್ಟಿವೇಟ್ ಮಾಡೋದಾಗಿರ್ಬೋದು, ಇದನ್ನೆಲ್ಲ ಫಾಲೋ ಮಾಡಿದ್ರೆ ನ್ಯಾಚುರಲಾಗಿ ಎಲ್ಲ ಥರ ಸರಿ ಹೋಗ್ತೀರಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.